ಮೊದಲು ನಾವು ಅಡುಗೆ ಮಾಡೋದಕ್ಕೆ ಉಪಯೋಗಿಸ್ತಂಥ ಒಲೆ, ಅದರಲ್ಲಿ ನೀರು ಕಾಯಿಸ್ತಿದ್ವಿ. ಆಮೇಲೆ ನೀರೊಲೆ ಅಂತ ಬಂತು. ಅದೇ ಥರ ನಾವು ನೀರೊಲೆನ ನಮ್ಮ ತೋಟದಲ್ಲಿ ಮಾಡಿದ್ದೀವಿ. ಸೊ ಇದು ಹೊರಗೋಗೋ ಚಿಮ್ನಿ, ಇದು ಹೊರಗಿಂದ ಬೆಂಕಿ ಹಾಕೋದು. ನಮ್ಮಲ್ಲಿ ಸಿಗುವಂಥ ತ್ಯಾಜ್ಯಗಳನ್ನ, ಈಗ ಬಿದ್ದಿರೋಂಥ ಎಲೆಗಳನ್ನೆಲ್ಲ ಒಲೆಗೆ ತುಂಬಿ ಬೆಂಕಿ ಹಾಕಿ ಅದನ್ನು ನೀರನ್ನ ಕಾಯಿಸ್ತಾ ಇದ್ದೀವಿ. ಸೊ ಇದು ಬೆಂಕಿ ಹಾಕೋದಿದೆಯಲ್ಲ, ಆ ಒಲೆಗೆ ತುಂಬಿ ಡೈಲಿ ಅದೊಂಥರ ಖುಷಿ ಕೊಡುತ್ತೆ. ಸೊ ಅದನ್ನ ಬೆಂಕಿ ಹಾಕಿ, ಸೊ ಅದನ್ನು ಊದಿ, ಸೊ ಬೆಂಕಿ ಹತ್ತೋವರೆಗೂ ನೋಡಿ, ಸೊ ಅದರಲ್ಲಿ ನೀರು ಕಾಯಿಸಿ ಸ್ನಾನ ಮಾಡುವಂಥ ಮಜಾನೇ ಬೇರೆ ಅದು. ಸೊ ಅದು ದಿನ ಪ್ರತಿ ನಡೆಯುತ್ತೆ. ಇದು ಒಂಥರ ನಮಗೆ ರೆಗ್ಯುಲರ್ ವರ್ಕ್. ಸೊ ಇದರಿಂದ ಬರ್ತಕ್ಕಂಥ ಹೊಗೆ ನಮ್ಮ ತೋಟದ ತುಂಬ ಹರಡಿ, ಆ ಹೊಗೆ, ಆ ವಾಸನೆ ಆ ನೇಚರ್ಗೆ ಎಷ್ಟು ಚೆನ್ನಾಗಿರುತ್ತಂದರೆ, ಈ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿದ್ರೆ ಅದು ನಾವು ತುಂಬ ಧನ್ಯರಾಗ್ತೀವಿ. Thank you.